Hi guys, good morning. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತು ಫ್ರೈಡೇ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೈಡೇ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಪೂಜೆ ಎಲ್ಲ ಆಯಿತು. ಬ್ಯಾಕ್ ಕ್ಯಾಮ್ರಾ ಅಂತ ತೋರಿಸ್ತೀನಿ, ಒನ್ ಸೆಕೆಂಡ್. ಸೊ ಪೂಜೆ ಎಲ್ಲ ಮಾಡಿ ಆಯಿತು. ಇವಾಗ ನಾ ಸೊ ನಾಷ್ಟಕ್ಕೆ ನಮ್ಮ ಅತ್ತೆ ಆಲ್ರೆಡಿ ಚಿತ್ರಾನ್ನ ಮಾಡಿದ್ದಾರೆ. ಆ್ಯಕ್ಚುಲಿ ಅದು ಚಿತ್ರಾನ್ನ ಲೆಮನಲ್ಲೆಲ್ಲ ಮಾಡಿರೋದು. ಯಾವುದಂಗಳಂತ ತೋರಿಸ್ತೀನಿ. ಆ್ಯಕ್ಚುಲಿ ಅದು ಹೆಸರೇ ನಮ್ಮ ಅತ್ತೆ ಹೇಳಿದ್ರು, ಮರ್ತೋದೆ ನಾನು. ಸೊ ನೋಡಿ, ಈ ಥರ ಇದೆ, ಈ ಥರ. ಏನು ಹೆಸರು ಅಂತ ಮರ್ತೋಯ್ತು. ನಮ್ಮ ಅತ್ತನ ಕೇಳಿದೆ, ಹೇಳಿದ್ರು, ಮರ್ತೋದೆ. ನೋಡಿ, ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ನನ್ನ ಮಗಳು ಕೂಡ ಸ್ನಾನ ಮಾಡಿ ಆಯಿತು, ಮಲಗಿದ್ದಾಳೆ. ಹಾಯ್ ಮತ್ತೆ, ಗುಡ್ ಮಾರ್ನಿಂಗ್. Good morning, ಅವಳು ಗುಡ್ ನೈಟ್. ಬಾ, ಬೋ ತಿನ್ನಿಸ್ತೀನಿ ಬಾ ಮಗ್ನ. ಸ್ನಾನ ಆಯಿತು. ಸೊ ಎಸ್, ಇವಾಗ ನನ್ನ ಮಗಳಿಗೆ ನಾಷ್ಟ ಮಾಡಿಸ್ಬೇಕು. ನಾಷ್ಟ ಮಾಡಿಸಿ ಆಮೇಲೆ ಮೀಶೋ ಇಂದ ಒಂದು ಸ್ವಲ್ಪ ಐಟಮ್ಸು ಮತ್ತು ಡ್ರೆಸ್ಸಸ್ ಎಲ್ಲ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ. ನಿಮ್ಮ ಜೊತೆ ಮೀಶೋ ಹಾಲ್ ಕೂಡ ಶೇರ್ ಮಾಡ್ಕೋತೀನಿ ಇದೇ ವ್ಲಾಗ್. ಹೋಪ್ ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ಕೊತೀನಿ. ಇದು random vlog, just day in my life random vlog ಆಗಿರುತ್ತೆ.
ಸೊ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೇನೆ ಬರೋದು. ಸೊ ಇಲ್ಲಿ ನಾನು ನನ್ನ ಮಗಳ ಜೊತೆ ಇತ್ತೀಚೆಗೆ ನಾನು ಟೈಮೇ ಸ್ಪೆಂಡ್ ಮಾಡಲ್ಲ. ನನ್ನ ಮಗ ಜೊತೆ ಇದ್ದು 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 ಪಾಪ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ. ಊಟ ತಿನ್ನಿಸ್ತೀನಿ, ಸ್ನಾನ ಮಾಡಿಸ್ತೀನಿ, ಎಲ್ಲ ಮಾಡಿಸ್ತೀನಿ. ಬಟ್ ಅವಳ ಜೊತೆ ಆಟ ಆಡೋದು, ಟೈಮ್ ಸ್ಪೆಂಡ್ ಮಾಡೋದು ಅದೆಲ್ಲ ಮಾಡ್ತಾನೆ ಇಲ್ಲ ಈ ನಡುವೆ ನಾನು. ಸೊ ಅದಕ್ಕೆ ಟೈಮ್ ಸಿಕ್ಕಿತ್ತು ನನಗೆ. ಸೊ ಹಂಗೆ ನೇಲ್ಸ್ ಎಲ್ಲ ಕಟ್ ಮಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಅವಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗನೂ ಎದ್ದ, ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ ನನ್ನ ಮಗನಿಗೂ ನೇಲ್ಸ್ ಕಟ್ ಮಾಡ್ತಾಯಿದ್ದೀನಿ. ಇಬ್ರಿಗೂ ನೇಲ್ಸ್ ಜಾಸ್ತಿ ಬೆಳ್ಕೊಬಿಟ್ಟಿತ್ತು ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಕಟ್ ಮಾಡಿದ್ರೆ ಒಂದು ವಾರಕ್ಕೆಲ್ಲ ಹಂಗೆ ಮತ್ತೆ ಬೆಳ್ಕೊಬಿಡ್ತಾಯಿತ್ತು. ಸೊ ಇಲ್ಲಿ ನೋಡ್ಬೋದು ನೀವು, ನೇಲ್ಸ್ ಕಟ್ ಮಾಡ್ತಾಯಿದ್ದೀನಿ.
ಅವನು ಇತ್ತೀಚೆಗೆ ಹೈಪರ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ. ಏನು ತೀಟೆ ಅಂದರೆ ತೀಟೆ, ಮನೇಲೂ ಇರಲ್ಲ, ಆಚೆನೂ ಇರಲ್ಲ, ಗಾಡೀಲಿ ಮಾತ್ರ ಸುತ್ತಾ ಇರಬೇಕು ಅವನು. ಚೆನ್ನಾಗಿ ರೂಢಿ ಆಗ್ಬಿಟ್ಟಿದ್ದಾನೆ ಗಾಡೀಲಿ. ಮತ್ತು ಇಲ್ಲಿ ನಿಂತ್ಕೊಳ್ಳೇಬಾರ್ದು, ಎತ್ಕೊಂಡು ಹೋಗ್ತಾನೆ ಇರ್ಬೇಕು ಸೀದಾ. ಯಾವ ದಾರಿ ಕಾಣಿಸುತ್ತೋ ಆ ದಾರಿಲೆಲ್ಲ ನುಗ್ತಾ ಇರಬೇಕು ಅವನು. ಆ ಥರ ಆ ಥರ ಆಗ್ಬಿಟ್ಟಿದ್ದಾನೆ. ಸೊ ಇಲ್ಲಿ ನೇಲ್ಸ್ ಎಲ್ಲ ಕಟ್ ಮಾಡಾದಮೇಲೆ ನನ್ನ ಮಗಳಿಗೆ ಮತ್ತೆ ಫ್ರೆಶ್, ನನ್ನ ಮಗಳಿಗೆ ಆ್ಯಕ್ಚುಲಿ ನಾನು ಇನ್ನೂ ಸ್ನಾನ ಮಾಡಿಸಿರ್ಲಿಲ್ಲ, ಬತ್ತೆ ಡ್ರೆಸ್ ಎತ್ಕೊಬಂದಿದ್ಲು, ಇದನ್ನು ಹಾಕಿದ್ದೆ. ಅವಳೇ ಒಂದಷ್ಟು ಡ್ರೆಸ್ಸಸ್ನ ಜೋಡಿಸ್ಕೊಬಿಟ್ಟಿದ್ದಾಳೆ ಒಂದು ಕಡೆ, ಅದೇ ಹಾಕ್ಬೇಕು ಅವಳು ಸ್ನಾನ ಮಾಡಿಸಾದ್ಮೇಲೆ ಅದೇ ಹಾಕಬೇಕು. ಸೊ ಇಲ್ಲಿ ನೋಡ್ಬೋದು ನೀವು, ನಾನು ನೆಕ್ಸ್ಟ್ ಸ್ನಾನ ಮಾಡಿಸಿದಾಗ ಯಾವ ಥರ ಬಟ್ಟೆ ಹಾಕ್ತೀನಿ, ಅವಳು ಯಾವ್ದು ಕೇಳ್ತಾಳೋ ಅದೇ ಹಾಕಬೇಕು. ನಾರ್ಮಲಾಗಿ ಒಂದು ಶಾರ್ಟ್ಸ್ ಆಗಲಿ ಒಂದು ಟೀ ಶರ್ಟ್ಸ್ ಆಗಲಿ ಅದು ಹಾಕಿದ್ರೆ ಅವಳು ಒಪ್ಪೋದೇ ಇಲ್ಲ. ಅವಳು ಯಾವ್ದು ಎತ್ಕೊ ಬರ್ತಾಳೋ ಅದನ್ನೇ ಹಾಕಬೇಕು, ಆ ಥರ ಆಗ್ಬಿಟ್ಟಿದ್ದಾಳೆ ಅವಳು. ಕೆಲವು ಮಕ್ಕಳೆಲ್ಲ ಈ ಥರ ಫ್ರಾಕ್ಸ್ ಅದೆಲ್ಲ ಹಾಕ್ಕೊಳ್ಳೋದೇ ಇಲ್ಲ, ಅವರು ಫ್ರೀ ಆಗಿರಬೇಕು ಅಂತಾರೆ. ಬಟ್ ನನ್ನ ಮಗಳೇ ಒಂಥರ ಡಿಫ್ರೆಂಟು, ಅವಳು ಯಾವ್ದು ಡ್ರೆಸ್ ಎತ್ಕೊಬರ್ತಾಳೋ ಅದನ್ನೇ ಹಾಕಬೇಕು ನಾನು. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ತೀಟೆ ಆಗಿದೆ ಅಂದರೆ, ಈಗಂತೂ ನಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಟಾರ್ಚರ್ ನನಗೆ ನಿಜವಾಗ್ಲೂ ಅಷ್ಟು ಟಾರ್ಚರ್ ಮಾಡ್ತಾನೆ ನೋಡಿ. ಫೋನಲ್ಲೇ ಎತ್ಕೊಂಡು ಎಷ್ಟು ಟಾರ್ಚರ್ ಮಾಡ್ತಾನೆ ಅಂದರೆ ಆಗೋದೇ ಇಲ್ಲ ಹಿಡಿಯೋಕ್ಕೆ. ನನಗಂತೂ ಇಂಜೆಕ್ಷನ್ ಹಾಕಿರೋ ಹತ್ರ ಎಲ್ಲ ಇಷ್ಟಿಷ್ಟಪ್ಪ ಊದ್ಕೊಬಿಟ್ಟಿದೆ, ಅಷ್ಟೊಂದು ಎತ್ಕೊಂಡು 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 ನನಗಂತೂ ಸಾಕಾಗ್ಬಿಟ್ಟಿದೆ. ಕಾಲು ಬಂದಿದೆ ತಡ, ಅವನು ಹಿಡಿಯೋಕ್ಕೆ ಆಗಲ್ಲ. ಇಲ್ಲಿಂದ ಮೇಲೆ ಹೋಗೋದು, ಮೇಲೆ ಹತ್ತೋದು, ಓಡೋಗೋದು ಒಬ್ನೊಬ್ಬನೇ, ಆ ಥರ ಎಲ್ಲ ಮಾಡ್ತಾನೆ. ಅಷ್ಟು ಹೈಪರ್ ಆಕ್ಟಿವ್ ಆಗ್ಬಿಟ್ಟಿದ್ದಾನೆ. ಸೊ ನೀವು ನೋಡ್ಬೋದು ಇಲ್ಲಿ ನನ್ನ ಮಗಳಿಗೆ ಫ್ರೆಶ್ ಅಪ್ ಮಾಡಿ ಅವಳಿಗೆ ಬಟ್ಟೆ ಎತ್ಕೊಬಂದ್ಲು. ಇದು ಟೂ ಇಯರ್ಸ್ ಆಗಿತ್ತು ಅನ್ಸುತ್ತೆ ಅಕ್ಕ ಹತ್ರ ಇಸ್ಕೊಂಡಿದ್ದು. ಅಕ್ಕ ಶಾಪ್ ಓಪನಿಂಗ್ ಆದಮೇಲೆ ಮಕ್ಳು ಬಟ್ಟೆ ಹಾಕಿದ್ರಲ್ಲ, ಸೊ ಆ ಟೈಮಲ್ಲಿ ಇದು ಅಕ್ಕ ಹತ್ರ ಇಸ್ಕೊಂಡಿದ್ದು. ಇವಾಗ ಫಸ್ಟು ನಮ್ಮಮ್ಮ ಮನೇಲಿ ಯಾವುದೋ ಒಂದು ಫಂಕ್ಷನ್ಗೆ ಹಾಕಿದ್ದೆ ಇದು. ಅದು ಬಿಟ್ಟರೆ ಇಲ್ಲೇ ಹಾಕಿರೋದು ನಾನು ಸೆಕೆಂಡ್ ಟೈಮು. ಅಷ್ಟು ಚಿಕ್ಕದಾಗಿ, ಆವಾಗ ಕರೆಕ್ಟಾಗಿತ್ತು ಲಾಂಗಾಗಿ, ಇವಾಗ ಎಷ್ಟು ಚಿಕ್ಕದಾಗ್ಬಿಟ್ಟಿದ್ದಾಳೆ, ಅಷ್ಟು ಉದ್ದ ಬೆಳೆದ್ಬಿಟ್ಟಿದ್ದಾಳೆ. ಸೊ ಇಲ್ಲಿ ನಾನು ಎಲ್ಲರೂ ಸ್ವಲ್ಪ ಜನ ಸುಮಾರು ಜನ ಕೇಳ್ತಾ ಇದ್ರಿ, ನೀವು ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ ಮಕ್ಳಿಗೆ ಅಂತ. ನಾನು ಹುಟ್ಟಿದಾಗಿಂದನೂ ಅವ್ರ ಒಂದು ಏಜ್ ಅಂತ ಬರುತ್ತಲ್ವ, ನನ್ನ ಮಗಳಿಗಾಗಲಿ ನನ್ನ ಮಗಳು ನನ್ನ ಮಗನಿಗಾಗಿ ಅವ್ರಿಗೊಂದು ಏಜ್ ಅಂತ ಸರ್ಟನ್ ಏಜ್ ಅಂತ ಬರುತ್ತಲ್ವ, ಆ ಏಜ್ವರೆಗೂ ನಾನು ಸೆಬಾಮೆಡ್ ಪ್ರಾಡಕ್ಟ್ಸೇ ಯೂಸ್ ಮಾಡೋದು. ಅದು ಬಿಟ್ಟರೆ ನಾನು ಯಾವುದೂ ಯೂಸ್ ಮಾಡಲ್ಲ. ಯಾಕಂದರೆ ನನ್ನ ಮಕ್ಳಿಗೆ ಸೆಬಾಮೆಡ್ ತುಂಬ ಸೆಟ್ ಆಗಿಬಿಟ್ಟಿದೆ. ಬೇರೆ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ತುಂಬ ಒಂಥರ ಬ್ಲ್ಯಾಕಾಗಿ ಕಾಣೋದು. ಅಕಸ್ಮಾತ್ ನಾನೇನಾರ ಸೋಪ್ ಇಲ್ಲದೆ ನಾನು ಬೇರೆ ಸೋಪ್ ಜಾನ್ಸನ್ ಬೇಬಿ ಆ ಥರ ಹಾಕ್ಬಿಟ್ರೆ ಒಂಥರ ಪಿಂಪಲ್ ಪಿಂಪಲ್ ಥರ ಬಂದ್ಬಿಡ್ತಾಯಿತ್ತು ನನ್ನ ಮಗಳಿಗೆ. ಸೊ ಆವತ್ತಿಂದ ನಾನು ಅದು ಹಾಕೋದೆಲ್ಲ. ಮತ್ತು ಸೆಬಾಮೆಡ್ ಅಂದರೆ ಮಕ್ಳಿಗೆ ಅಂದರೆ ಮಕ್ಕ ಮುಖ ತೊಳಿಬೇಕಾದ್ರೆ ಸೋಪ್ ಹಾಕ್ತೀರಲ್ವ, ಕಣ್ಣೇನು ಉರಿಯಲ್ಲ, ಅದರಲ್ಲಿ ಕೆಮಿಕಲ್ ಇರಲ್ಲ. ಸೊ ಜಾನ್ಸನ್ ಬೇಬಿಲೆಲ್ಲ ಹಾಕಿದಾಗ ಮಕ್ಳಿಗೆ ತುಂಬ ಕಣ್ಣುರಿತಾ ಇತ್ತು. ನಾನು ಆವತ್ತಿಂದ ಸೆಬಾಮೆಡೇ ಯೂಸ್ ಮಾಡೋದು. ಜಾನ್ಸನ್ ಬೇಬಿ ಆಗಲಿ ಯಾವುದೇ ಆಗಲಿ ನಾನು ಯೂಸ್ ಮಾಡಲ್ಲ. ಇದು ಕೆಮಿಕಲ್ಲೆಸ್ ಪ್ರಾಡಕ್ಟ್ಸ್ ಅಂತಲೇ ಹೇಳ್ಬೋದು. ಮತ್ತು ಮ್ಯಾಮಿ ಪೋಕೋ ಪ್ಯಾನ್ಸು ಅಷ್ಟೇ, ಯಾರು ಆನ್ಲೈನಲ್ಲಿ ಶಾಪ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸ್ಟಾಕ್ ಇರೋ ಅಂಥದ್ದು ಪ್ರಾ ಕಳಿಸ್ಬಿಡ್ತಾರೆ. ನನ್ನ ಮಕ್ಳಿಗೆ ಫಸ್ಟ್ ಟೈಮ್ ಆರ್ಡರ್ ಮಾಡಿದಾಗ ಚೆನ್ನಾಗೇ ಇತ್ತು. ಸೆಕೆಂಡ್ ಟೈಮ್ ಆರ್ಡ್ರ್ ಮಾಡಿದಾಗ ಸ್ಟಾಕ್ ಇರೋದು ಎಕ್ಸ್ಪೈರಿ, ನಾನು ಎಕ್ಸ್ಪೈರಿದು ನೋಡಿಲ್ಲ. ನನ್ನ ಮಗಂಗಂತೂ ಫುಲ್ ಅಲರ್ಜಿ ಆಗಿಬಿಟ್ಟಿತ್ತು ಆ ಮೇನ್ ಪಾರ್ಟಲ್ಲಿ. ಸೊ ನಾನು ಆವತ್ತಿಂದ ಆರ್ಡ್ರ್ ಮಾಡೋದೇ ಬಿಟ್ಬಿಟ್ಟೆ. ನಾನು ಇಲ್ಲೇ ಮೆಡ್ ಪ್ಲಸಲ್ಲಿ ಹೋಗಿ ಹೋಗಿ ತರ್ತೀನಿ. ಅಲ್ಲಿ ಆಫರ್ ಕೊಡ್ತಾರೆ, ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಆಗಿತ್ತು, ನೈನ್ ಹಂಡ್ರೆಡ್ಗೇನೋ ಕೊಡ್ತಾರೆ ಆಫರ್ ಹೋಗಿ. ಸೊ ನಾನು ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ಬರೋದು ಮೆಡ್ ಪ್ಲಸ್ಸಲ್ಲಿ. ಇಲ್ಲಿ ನಾನು ನನ್ನ ಮಗಳಿಗೆ ಫುಲ್ ಫ್ರೆಶ್ ಅಪ್ ಮಾಡಿ ನೀವು ಕೇಳಿರೋ ಅಂಥ ಪ್ರಾಡಕ್ಟ್ಸ್ ನಾನು ತೋರಿಸ್ತಾ ಇದ್ದೀನಿ. ಸೆಬಾಮೆಡ್ ಪ್ರಾಡಕ್ಟ್ಸೇ ಯೂಸ್ ಮಾಡೋದು ನಾನು. ತುಂಬ ಜನ ಮಕ್ಕಳಿಗೆ ಫುಡ್ ರೂಟೀನ್ ಮಾಡಿ ಫುಡ್ ರೂಟೀನ್ ಮಾಡಿ ಅಂತ ಕೇಳ್ತೀರಾ, ಬಟ್ ನಾನು ಫುಡ್ ರೂಟೀನ್ ಮಾಡೋಷ್ಟು ಟೈಮ್ ಇಲ್ಲ ನನಗೆ. ಮತ್ತು ಫುಡ್ ರೂಟೀನ್ ಮಾಡೋಕ್ಕೆ ನಮ್ಮ ಅಪ್ಪ ಅಮ್ಮ ಒಪ್ತಾ ಇಲ್ಲ, ಯಾಕಂದರೆ ಮಕ್ಳಿಗೆ ದೃಷ್ಟಿ ಆಗುತ್ತೆ, ತಿನ್ನಲ್ಲ. ಆಮೇಲೆ ನಾವೇನಾರು ತೋರಿಸ್ಬಿಟ್ರೆ ಹೇಳ್ತಾರಲ್ವ, ಸುಮಾರು ಜನ ನೀವು ಕಮೆಂಟ್ ಹಾಕಿದ್ದೀರಾ ಏನೂ ಹಾಕ್ಬೇಡಿ ಸಿಸ್ಟರ್, ಕೆಲವರು ಕಣ್ಣು ಸರಿಗಿರಲ್ಲ ಹಂಗೆ ಹಿಂಗೆ ಅಂತೇಳಿ. ಸೊ ಅದಕ್ಕೆ ನಾನು ಫುಡ್ ರೂಟೀನ್ ಮಾಡೋ ಅಷ್ಟು ಟೈಮ್ ಇಲ್ಲ. ಮತ್ತು ನಾನು ಅವ್ರು ಯಾರೂ ಒಪ್ ವಿವೇಕ್ ಕೂಡ ಒಪ್ತಾನೆ ಇಲ್ಲ, ಹಾಕ್ಬೇಡ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ದಿನ ಹೋಗಲಿ, ಮಕ್ಕಳು ಸ್ವಲ್ಪ ದೊಡ್ಡವರಾದಮೇಲೆ ನಾನು ತೋರಿಸ್ತೀನಿ ಏನೇನಾಗ್ತದೆ. ಇಲ್ಲಿ ನೀವು ನೋಡ್ಬೋದು, ನಾವು ಸ್ವಲ್ಪ ಆವತ್ತಿನ ದಿನ ಟೈಮ್ ಇತ್ತು ಅಂತೇಳಿ ವಿವೇಕ್ ಆಚೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ನೀವು ನೋಡ್ಬೋದು, ನನ್ನ ಮಗ ನನ್ನ ಮಗಳನ್ನ ಯಾವಾಗಲೂ ಕರ್ಕೊಂಡು ಹೋದಾಗ್ಲೂ ಅಷ್ಟೇ, ಅವಳು ಇವ್ರು ಓಡಿಸೋದೇ ಇಲ್ಲ, ಅವಳ ಕೈಯಲ್ಲಿ ಕೊಟ್ಬಿಡ್ತಾರೆ ಬ್ಯಾಲೆನ್ಸ್ ಮಾಡ್ಕೊಂಡು. ಇವ್ರು ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ, ಅವಳು ಎಕ್ಸ್ಲೇಟ್ರ್ ಕೊಟ್ಕೊಂಡು ಓಡಿಸೋದು ಅವಳು. ಅವಳಿಗೆ ಸಖತ್ ಖುಷಿ ಕೊಡುತ್ತೆ. ನಾವೇನಾರು ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂದರೆ ಈ ಥರ ಆಚೆ ಕರ್ಕೊಂಡು ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡೋದು ಅವಳಿಗೊಂಥರ, ಅವಳ ಖುಷಿನೇ ನಮ್ಮಿಬ್ಬರು ಖುಷಿ ಅಂತ ಅವಳ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದು, ಈ ಥರ ಆಚೆ ಕರ್ಕೊಂಡು ಹೋಗ್ಬಿಟ್ಟು ಏನಾನ ಕೊಡಿಸೋದು. ಫಸ್ಟೆಲ್ಲ ನಾವು ಬಿಟ್ಬಿಟ್ಟು ಹೋಗ್ತಾಯಿದ್ವಿ, ನಮ್ಮ ಅಮ್ಮ ಮನೇಲೂ ಅಷ್ಟೇ ಅವಳನ್ನ ಬಿಟ್ಬಿಟ್ಟು ಎಲ್ಲ ನಾವು ಹೋಗ್ತಾಯಿದ್ವಿ. ಇಲ್ಲೂ ಅಷ್ಟೇ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ನಾವು ಹೋಗ್ತಾಯಿದ್ವಿ. ಬಟ್ ಇತ್ತೀಚೆಗೆ ಯಾಕೋ ಅವಳನ್ನ ಬಿಟ್ಬಿಟ್ಟು ಹೋಗೋಕ್ಕೆ ಮನ್ಸಾಗ್ತಾಯಿಲ್ಲ ನಮಗೆ. ತೃಪ್ತಿಲಿ ಅವಳನ್ನೊಬ್ಬಳನ್ನೇ ಬಿಟ್ಬಿಟ್ಟು ನಮ್ಮ ಅತ್ತೆ ಜೊತೆ ನಾನು ವಿವೇಕ ನಾ ಮಗು ಹೋಗಿದ್ರಲ್ಲ, ಸೊ ಆವತ್ತಿಂದ ನಾವು ಅವಳನ್ನ ಎಲ್ಲೂ ಬಿಟ್ಬಿಟ್ಟು ಹೋಗೋಕ್ಕೆ ಮನ್ಸಾಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ ನಮಗೆ. ಆವತ್ತು ವಿವೇಕ್ ಹತ್ಕೊಂಡೇ ಬಿಟ್ಟಿದ್ರು ತಿರುಪ್ತಿಲಿ ಅವಳನ್ನ ಬಿಟ್ಬಿಟ್ಟು ಹೋಗಿದ್ದಕ್ಕೆ. ಸೊ ಬೇಡ ಅಂತ ಹೇಳಿ ನಾವು ನಮ್ಮ ಜೊತೆನೇ ಎಲ್ಲೋದ್ರೂ ಕರ್ಕೊಂಡು ಹೋಗ್ತೀವಿ. ಸೊ ನಾನು ಎಲ್ಲೋದ್ರೂ ಬ್ಲೂಬೆರಿ ಸೋಡಾ ಕುಡಿತೀನಿ ನಡುವೆ, ಅದಂತೂ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನಾನು. ಬ್ಲೂಬೆರಿ ಬ್ಲೂಬೆರಿ ಎಲ್ಲೋದ್ರೂ ಆ ಸೋಡಾ ಇದ್ದೇ ಇರ್ಬೇಕು ನನಗೆ. ನಾಷ್ಟ ತಿನ್ನಬೇಕಾದ್ರೂ ಅಷ್ಟೇ, ಆಚೆ ಎಲ್ಲನೂ ಹೋದರೂ ಅಷ್ಟೇ ಸೋಡಾ ಇರ್ಬೇಕು ನನಗೆ, ಬ್ಲೂಬೆರಿ ಸೋಡಾ. ಅದು ಸೂಪರ್ ಟೇಸ್ಟ್ ಇರುತ್ತೆ. ಯಾರಾದರೂ ಆಚೆ ಹೋಗಿ ಟೇಸ್ಟ್ ಮಾಡಿಲ್ಲ ಅಂದರೆ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನೈಟು ನಾ ಊಟಕ್ಕೆ ಸಿಂಪಲ್ಲಾಗಿ ನಾವು ಚಪಾತಿನೂ ಚಟ್ನಿ ಮಾಡ್ಕೊಂಡಿದ್ವಿ. ಸಿಂಪಲ್ಲಾಗಿ ಒಂದೊತ್ತಿಗೆ ಏನು ಮಾಡೋದು ಅಂತೇಳಿ, ಸೊ ವಿವೇಕ್ ಅದೇ ಮಾಡು ಅಂತೇಳಿ ಅದನ್ನೇ ಮಾಡಿಕೊಟ್ವಿ. ನಮ್ಮ ಮಾವನು ಚಪಾತಿ ಚಟ್ನಿನೇ ಸಾಕು ಅಂತ ಹೇಳಿದರು. ಮತ್ತೆ ಬೆಳಗ್ಗೆ ಎದ್ದು ನಾಷ್ಟ ಎಲ್ಲ ಮಾಡಬೇಕಾಯ್ತು, ತುಂಬ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೆ ಚಪಾತಿ ಮಾತ್ರ ಸಾಕು ಅಂತ ಹೇಳಿ ಇಲ್ಲಿ ಚಪಾತಿ ಮಾಡ್ಕೋತಾ ಇದ್ದೀವಿ. ಸೊ ನಾನು ಅಷ್ಟೇ ಚಪಾತಿ ಈ ವಿವೇಕ್ಗೆ ಈ ನಡುವೆ ಅಂತ ಫುಲ್ಲು ದಿನ ಚಪಾತಿ ಇರಬೇಕು, ಯಾಕಂದರೆ ಅವರ ಬಾಡಿ ವೆಯ್ಟ್ ಜಾಸ್ತಿ ಗೇನ್ ಆಗಿಬಿಟ್ಟಿದ್ದಾರೆ. ಸೊ ಅದಕ್ಕೆ ಚಪಾತಿ ಸಾಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕೆಲವ್ರಿಗೆ ಚಪಾತಿಲಿ ಕಮ್ಮಿ ಆಗುತ್ತೆ ವೆಯ್ಟು ಅಂತ ಅನ್ಕೋತಾರೆ, ಬಟ್ ಅದು ವೆಯ್ಟ್ ಇನ್ನೂ ಗೇನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಕೆಲವ್ರು ಊಟ ಬಿಟ್ಟರೆ ಗೇನ್ ಆಗ್ತಾರೆ, ಕೆಲವ್ರು ಊಟ ತಿಂದು ತಿಂದರೂ ಗೇನ್ ಆಗ್ತಾರೆ, ಆ ಥರ ಒಂದು ಒಬ್ಬೊಬ್ರ ಥರ ಒಂದೊಂದು ಬಾಡಿ ಜೀನ್ಸ್ ಟೈಪ್ ಇರುತ್ತೆ ಅದು. ಸೊ ನಾನು ನೋಡಿ ಹೆಂಗಿದ್ದೀನಿ ಸಣ್ಣಕ್ಕೆ. ನಮ್ಮಮ್ಮ ನಮ್ಮಪ್ಪ ನಮ್ಮಮ್ಮ ಆವಾಗ ಹಂಗೆ ಇದ್ದಿದ್ದು, ತೀರಾ ಸಣ್ಣಕ್ಕಿದ್ರು ನಮ್ಮಪ್ಪ ಅಮ್ಮ. ಅದೇ ಥರ ಜೀನ್ಸೇ ನನಗೂ ಬಂದಿರೋದೀಗ. ಸೊ ಇಲ್ಲಿ ನೋಡ್ಬೋದು, ನಾನು ಆಲ್ರೆಡಿ ನಾನು ನಾಷ್ಟ ತಿಂದಿ ತಿಂದಿರಲಿಲ್ಲ ನಾನು ನಾಷ್ಟ ಊಟ ಏನೇನು. ಆಚೆ ಆಚೆ ಕರ್ಕೊಂಡು ಹೋದಾಗ ಸ್ವಲ್ಪ ತಿಂದಿದ್ದೆ ಅಲ್ಲಿ. ಅದಾದಮೇಲೆ ಮತ್ತೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಟ್ಟಿತ್ತು ಅಂತ ಹೇಳಿ ಇಲ್ಲಿ ಚಪಾತಿ ಬೇಗ ತಿಂದ್ಬಿಟ್ಟಿದ್ದೆ. ಆಮೇಲೆ Vivek nine thirty ten o'clock ಅಷ್ಟರಲ್ಲಿ ಊಡೆಲ್ಲ ನೋಡ್ಬಿಟ್ಟು ಬರ್ತಾರೆ. ನಾನು ಚಪಾತಿ ಸುಟ್ಟು ಕೊಡ್ತಾಯಿದ್ದೀನಿ ಅವರೊಬ್ರಿಗೆ ಮಾತ್ರನೇ. ಅದಾದಮೇಲೆ ನನ್ನ ಮಗ ಎದ್ದು ಎದ್ದೊಳ್ಬಿಡ್ತಾನೆ ಅಂತ ಹೇಳಿ ನಾನು ಬೇಗ ತಿಂದ್ಬಿಟ್ಟಿದ್ದೆ. ನನ್ನ ಮಗ ಏಳುವರೆ ಆ ಟೈಮಲ್ಲಿ ತಿನ್ನಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ ನೈಟು. ಆವಾಗವಾಗ ಆವಾಗವಾಗ ಎದ್ದೊಳ್ತಾನೆ ಇರ್ತಾನೆ. ಅದಕ್ಕೆ ನಾನು ಬೇಗ ತಿಂದ್ಬಿಟ್ಟು ಅವ್ನು ಎದ್ದಾಗ ಫೀಡ್ ಮಾಡಿ ಮಲಗ್ಸೋಕ್ಕೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿ ಬೇಗ ತಿಂದ್ಬಿಟ್ಟಿದ್ದೆ ಆವತ್ತಿನ ದಿನ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ ಫೀಡಿಂಗ್ ಸ್ಟಾಪ್ ಮಾಡಿದ್ರಾ, ಫೀಡಿಂಗ್ ಸ್ಟಾಪ್ ಮಾಡಿದ್ರಾ ಅಂತ ಹೇಳಿ. ನಾನು ಇನ್ನೂ ಫೀಡಿಂಗ್ ಸ್ಟಾಪ್ ಮಾಡಿಲ್ಲ. ಲೆವೆನ್ ಟ್ವೆಲ್ ತರ್ಟೀನ್ ನಮ್ಮ ಊರಬ್ಬ ಇದೆ. ಆವತ್ತಿನ ದಿನ ಹೋದಾಗ ಫೀಡಿಂಗ್ ಸ್ಟಾಪ್ ಮಾಡಿಸ್ಕೊಂಡು ಕರ್ಕೊಬರ್ಬೇಕು. ಯಾಕಂದರೆ ಫೀಡಿಂಗ್ ಸ್ಟಾಪ್ ಮಾಡಿದಾಗ ನಮಗೆ ಲೈಕ್ ಫೀವರ್ ಬರೋದು ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅತ್ತೆ ಮನೆಯಲ್ಲಿ ಅಂತ ಹೇಳಿ ಅಮ್ಮ ಮನೆಗೆ ಹೋದಾಗನೇ ಬಿಡ್ಸ್ಕೊಂಬರ. ನಮ್ಮ ನನ್ನ ಮಗಳಿಗೂ ಅಷ್ಟೇ ಒನ್ ಇಯರ್ಗೆ ನಾನು ಸ್ಟಾಪ್ ಮಾಡಿದ್ದು. ಅವಳ ಬರ್ಡೇ ಆಗಿ ಒನ್ ವೀಕ್ಗೆ ನಾನು ಸ್ಟಾಪ್ ಮಾಡಿದ್ದು. ಇವನ್ ಬರ್ಡೇ ಆಗಿ ಒನ್ ಮಂತಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಂಗೆ ಟೈಮ್ ಸಾಕಾಗ್ತಿರ್ಲಿಲ್ಲ ಅಮ್ಮ ಮನೆಗೆ ಹೋಗೋಕ್ಕೆ. ಸೊ ಅದಕ್ಕೆ ನಾನು ಈಗ ಊರಬ್ಬ ಇರೋ ಕಾರಣ ಅಲ್ಲಿ ಹೋದಾಗ ಹಂಗೆ ಸ್ಟಾಪ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಫೇಸಲ್ಲಿ ಅಷ್ಟೇ ಐಬ್ರೋಸ್ ಎಲ್ಲ ಜಾಸ್ತಿ ಬೆಳ್ಕೊಬಿಟ್ಟಿತ್ತು. ನನಗೆ ಐಬ್ರೋಸ್ ನನಗೆ ಸೆಟ್ ಆಗೋದು ಒಬ್ರ ಹತ್ರನೇ, ಅದು ನಮ್ಮೂರಲ್ಲಿ ರೇಷ್ಮಾ ಅಕ್ಕ ಅಂತ ಹೇಳಿ. ಸೊ ಅವರಂತೂ ತುಂಬ ಚೆನ್ನಾಗಿ ಶೇಪ್ ಮಾಡ್ತಾರೆ ನನಗೆ. ಅವ್ರ ಹತ್ರನೇ ನಂಗೆ ಮಾಡಿಸ್ಕೋಬೇಕು, ಅವ್ರ ಹತ್ರನೇ ಸೆಟ್ ಆಗಿ ನಾನು ಎಷ್ಟೇ ಬೆಳೆದಿದ್ರು ಅಷ್ಟೇ ನಾನು ಅವ್ರ ಹತ್ರನೇ ಹೋಗಿ ಮಾಡಿಸ್ಕೊಳ್ಳೋದು. ಇತ್ತೀಚೆಗೆ ನಾನು ಫೇಸ್ ವ್ಯಾಕ್ಸು, ಹ್ಯಾಂಡ್ ವ್ಯಾಕ್ಸ್ ಎಲ್ಲ ಮಾಡಿಸ್ಕೊಂಡಿದ್ದೆ, ಮತ್ತು ಮೆನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ಮಾಡಿಸ್ಕೊಂಡಿದ್ದೆ. ಸೊ ಮತ್ತೆ ಹೋಗಿ ಫೇಸ್ ವ್ಯಾಕ್ ಮತ್ತು ಐಬ್ರೋ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಮತ್ತು ಪ್ಯಾಂಪರಿಂಗ್ ಹೇಗೆ ಮಾಡ್ಕೋತೀನಿ ಅಂತ ತೋರಿಸ್ತೀನಿ ನಿಮಗೆ. ಸೊ ತುಂಬ ಜನ ಕೇಳ್ತಾಯಿದ್ರಿ ವ್ಲಾಗ್ಸ್ ಪೋಸ್ಟ್ ಮಾಡಿ, ವ್ಲಾಗ್ಸ್ ಪೋಸ್ಟ್ ಮಾಡಿ ಅಂತ. ಸೊ ಸಾರಿ, ಇದೇ ಕಾರಣಕ್ಕೋಸ್ಕರ ನಾನು ಪೋಸ್ಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಮಗ ಅಂತೂ ಹೈಪರ್ ಆ್ಯಕ್ಟಿವ್ ಆಗೋ ಆಗಿರೋದ್ರಿಂದ ನನಗೆ ಸ್ವಲ್ಪ ಡಿಲೇ ಆಗ್ತಾಯಿದೆ ವೀಡಿಯೋಸ್ ಪೋಸ್ಟ್ ಮಾಡೋಕ್ಕೆ. ಯಾರೆಲ್ಲ ಮಿಸ್ ಮಾಡ್ಕೋತಾ ಇದ್ರಿ, ಸೊ ಅವ್ರಿಗೆಲ್ಲ ನಾನು ತುಂಬ ಸಾರಿ ಕೇಳ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಇನ್ಮೇಲೆ ದಿನ I will try my best post ಅಂತ ಹೇಳ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಮತ್ತು ನನ್ನ ಮಗಳಿಗೂ ನೋಡ್ಕೋಬೇಕು, ನನ್ನ ಮಗನಿಗೂ ನೋಡ್ಕೋಬೇಕು, ತಿನ್ನಿಸ್ಬೇಕು, ಮತ್ತು ಮನೇಲಿ ಕಸ ಗುಡ್ಸಿ ಮನೆ ಒರೆಸಿ ಕೆಲಸ ಮಾಡಬೇಕು, ಅವ್ರಿಗೆ ಸ್ನಾನ ಮಾಡಿಸಿ ಅದು ಇದೇ ಆ ಟೈಮ್ ಸಾಕಾಗ್ಬಿಡುತ್ತೆ. ಮತ್ತು ಅವನು ಒಂದು ಸತಿ ನಿದ್ದೆ ಮಾಡಿದ್ಮೇಲೆ ಮತ್ತೆ ನಿದ್ದೆ ಮಾಡಲ್ಲ ಅವನು, ಆ ಥರ ಅವನು. ಸೊ ಇದೇ ಇದೇ ಕಾರಣಕ್ಕೆ ನಾನು ತರ್ಟೀನ್ ಟು ಫೋರ್ಟೀನ್ ಡೇಸ್ ಆಗಿ ಹೋಗಿತ್ತು ಪೋಸ್ಟ್ ಮಾಡಿ. ಸೊ ಇವತ್ತು ಹೇಗಾದರೂ ಮಾಡಿ ನಾನು ಹಾಕಲೇಬೇಕು ಅಂತ ಹೇಳಿ ಇವತ್ತು ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು.
ಮತ್ತು ನಾನು ಊರ ಹಬ್ಬಕ್ಕೆ ಹೋದಾಗ ಫೋರ್ಟೀನ್ ಚಿ ಟ್ವೆಲ್ತ್ ಬಂದು ವಿಜಯದಶಮಿ ಇದೆ. ಸೊ ಆವತ್ತಿನ ದಿನವೇ ಊರ ಹಬ್ಬ ಇದೆ. ಹೋದಾಗ ವ್ಲಾಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, so here is the vlog ಅಂತ ಹೇಳ್ಬೋದು.
ಸೊ
ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. So ನನ್ನ ಮಗ ಅದು ಲಾಸ್ಟ್ ಕ್ಲಿಪ್ಪಿಂಗ್ ಬರುತ್ತೆ, ನೀವು ನೋಡ್ಬೋದು. ನಮ್ಮ ಅಪ್ಪನ ಎಷ್ಟು ಚೆನ್ನಾಗಿ ಗುರ್ತಿಡಿತಾನೆ ಅಂದರೆ ನೀವು ನೋಡ್ಬೋದು. ಆ ವ್ಲಾಗ್ ವೀಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ.
ಇಶಾನ್, ತಾತ ಎಲ್ಲಮ್ಮ? ತಾತ, ತಾತ ಎಲ್ಲಿ? ತಾತ, ತಾತ ಎಲ್ಲೈತೆ? ತಾತ, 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 ತಾತ ಅಲ್ಲೈತಾ?